ಅಪಾಯಕಾರಿ ಗುಂಡಿ ಮುಚ್ಚಿಸಲು ರೈತ ಮುಖಂಡರಿಂದ ಆಗ್ರಹ. ಹೌದು, ಶಿರಸಿ ತಾಲೂಕಿನ ಬನವಾಸಿ ವ್ಯಾಪ್ತಿಯ ಸಂತೊಳ್ಳಿಯಿಂದ ಬಂಕವಳ್ಳಿ ಗಡಿ ಹಾಗೂ ಸಂತೊಳ್ಳಿಯಿಂದ ನೆರಳಗಿವರೆಗಿನ ಸುಮಾರು ಮೂರು ಕಿಲೋಮೀಟರ್ ರಸ್ತೆಯು ಹೊಂಡಗುಂಡಿಗಳಿಂದ ತುಂಬಿದ್ದು, ಈ ಬಗ್ಗೆ ಕಳೆದ ಮೂರು ವರ್ಷಗಳ ಹಿಂದೆಯೇ ಬನವಾಸಿಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಜನತಾ ದರ್ಶನದಲ್ಲಿ ಗಮನ ಸೆಳೆದರು. ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಈಗಲಾದರೂ ಈ ರಸ್ತೆಯನ್ನು ದುರಸ್ತಿಪಡಿಸಬೇಕೆಂದು ಆ ಭಾಗದ ರೈತ ಮುಖಂಡರಾದ ಯುವರಾಜ್ ಗೌಡ ಜಿಲ್ಲಾಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.
ಇದು ಸಿರ್ಸಿ ತಾಲೂಕಿನ ಬದನಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂತೊಳ್ಳಿ ಬಂಕೋಳಿ ಎಂಬ ರಸ್ತೆ ಮತ್ತು ಸಂತೊಳ್ಳಿಯಿಂದ ನೇರ್ಲಿಗಿ ಸಂತೊಳ್ಳಿ ಇವೆರಡು ರಸ್ತೆ ಒಟ್ಟು ಮೂರು ಕಿಲೋಮೀಟರ್. ಇವು ಅನೇಕ ದಿನಗಳಿಂದ ಗುಂಡಿ ಬಿದ್ದು ಸಾರ್ವಜನಿಕರಿಗೆ ಸಾರಿಗೆ ಸಂಚಾರಕ್ಕೆ ತುಂಬ ತೊಂದರೆಯಾಗಿದ್ದು ಮತ್ತು ಮಟ್ಟಿಗಳಂತೂ ರಸ್ತೆಗೆ ಬಂದಿದೆ. ಇವೆರಡು ರಸ್ತೆಗಳು ಜಿಲ್ಲಾ ಪಂಚಾಯತ್ ಸಿರ್ಸಿ ವಿಭಾಗಕ್ಕೆ ಸಂಬಂಧಿಸಿದ್ದು. ನಾನು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಬನವಾಸಿಯಲ್ಲಿ ನಡೆದ ಜನತಾ ದರ್ಶನದಲ್ಲಿ ಸಹ ಗುಂಡಿ ಮುಚ್ಚುವಂತೆ, ಮಟ್ಟಿ ಸ್ವಚ್ಛ ಮಾಡುವಂತೆ ಮನವಿಯನ್ನು ಸಲ್ಲಿಸಲಾಯಿತು. ಆದರೆ ಇಲ್ಲಿವರೆಗೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗ ಕಳೆದ ಹದಿನೇಳನೇ ತಾರೀಕಿನಂದು ಹದಿನೇಳು ಏಳರಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಈ ಬಗ್ಗೆ ವಾಟ್ಸಪ್ ದೂರನ್ನು ಸಹ ಸಲ್ಲಿಸಲಾಗಿದೆ. ಸಂಬಂಧಿಸಿದ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಕೂಡಲೇ ರಸ್ತೆಯನ್ನು ಪರಿಶೀಲಿಸಿ ಸಾರ್ವಜನಿಕರಿಗೆ ಅನುಕೂಲ ಆಗುವ ಹಾಗೆ ಗುಂಡಿಗಳನ್ನು ಮುಚ್ಚಿಸಿ ರಸ್ತೆಗೆ ಬಂದು ಅನೇಕ ಆಕ್ಸಿಡೆಂಟ್ಗಳಾಗ್ತಾ ಇದ್ದು ಈ ಮಟ್ಟಿಯನ್ನು ಸ್ವಚ್ಛ ಮಾಡಿ ಈ ಭಾಗದ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತೀರೆಂದು ಈ ಪತ್ರಿಕಾ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ. ವಂದನೆ.
ದೂರದಿಂದ ಆಯಾಸಗೊಂಡು ಹೊನ್ನಾವರಕ್ಕೆ ಬಂದಿದ್ದೀರಾ? ಪ್ರಯಾಣದಿಂದ ಸುಸ್ತಾಗಿದ್ದೀರಾ? ಹಾಗಾದ್ರೆ ತಡವಿನ್ನೇಕೆ? ವಿಶ್ರಾಂತಿ ಪಡೆಯಲು ಆರಾಮದಾಯಕ ಹಾಗೂ ನೆಮ್ಮದಿಯಿಂದ ಪ್ರತಿ ಗ್ರಾಹಕನ ಮನಗೆದ್ದ ಶುಚಿತ್ವ ಹಾಗೂ ಗ್ರಾಹಕರಿಗೆ ಸೇವೆ ಒದಗಿಸುವಲ್ಲಿ ಹೆಸರುವಾಸಿಯಾದ ಸಾಯಿ ಹೋಮ್ ಸ್ಟೇಗೆ ಬನ್ನಿ. ಹೌದು, ಮನೆಯ ಅನುಭವ ನೀಡುವ ಎಲ್ಲ ವ್ಯವಸ್ಥೆಗಳಿಂದ ಸನ್ನದ್ಧವಾದ ಶುಚಿತ್ವದಿಂದ ಕೂಡಿದ ನಾಲ್ಕು ಎಸಿ ಡಬಲ್ ಬೆಡ್ರೂಮ್ಗಳು ಹಾಗೂ ಎರಡು ನಾನ್ ಎಸಿ ರೂಮ್ಗಳಲ್ಲಿ ಒಂದು ಡಬಲ್ ಬೆಡ್ರೂಮ್, ಇನ್ನೊಂದು ರೂಮ್ನಲ್ಲಿ ಎರಡು ಕುಟುಂಬಗಳು ಆರಾಮದಾಯಕವಾಗಿ ಉಳಿಯಲು ವ್ಯವಸ್ಥೆ ಹೊಂದಿದೆ ಸಾಯಿ ಹೋಮ್ ಸ್ಟೇ.
ಇದು ಹೊನ್ನಾವರ ತಾಲೂಕಿನ ಕರ್ಕಿ ಮಠದ ಹತ್ತಿರದ ಬಲಗಡೆ ಇರುವ ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ ಇದೆ. ರಾಜ್ಯ ಹೊರ ರಾಜ್ಯಗಳ ಗ್ರಾಹಕರಿಂದ ಈಗಾಗಲೇ ಮನ್ನಣೆ ಗಳಿಸಿರುವ ಸಾಯಿ ಹೋಮ್ ಸ್ಟೇಗೆ ಒಮ್ಮೆ ಭೇಟಿ ಕೊಡಿ. ಪ್ರಯಾಣದಿಂದ ಬಳಲಿದ ನೀವು ಆರಾಮದಾಯಕವಾಗಿ ದಿನ ಕಳೆಯಿರಿ. ಬನ್ನಿ, ಹಾಗಾದ್ರೆ ತಡವಿನ್ನೇಕೆ? ನೀವು ಸಂಪರ್ಕಿಸಬೇಕಾದ ವಿಳಾಸ: ಸಾಯಿ ಹೋಮ್ ಸ್ಟೇ, ಹೊನ್ನಾವರದ ಕರ್ಕಿ ಮಠದ ಹತ್ತಿರ, ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ. ಮೊಬೈಲ್ ಸಂಖ್ಯೆ seven eight nine two six three double six three nine. ಆರಾಮದಾಯಕವಾಗಿ ಉಳಿಯಿರಿ, ಮತ್ತೊಮ್ಮೆ ಇಲ್ಲಿಗೆ ಬರುವೆರೆಂದು ಖುಷಿಯಿಂದ ತೆರಳಿರಿ.